ಎರಡ ದಿವ್ಸನಾಗ ಈ ಹುಡುಗಿ ಅಂತೂ ನೆಕ್ಸ್ಟ್ ಲೆವೆಲ್ ತಲಿ ಹಾಪ್ ಮಾಡ್ಯಾಳ. ಯಾಕಂದ್ರೆ ಒಂದ್ ಸಾಂಗ್ ನ ಎಷ್ಟೋ ಮಂದಿ ಕ್ಲಾಸಿಗೆ ಹೋಗಿ ಒಂದು ಏನೋ ಹೆಸರು ಮಾಡಾಕಂತ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಎಷ್ಟೋ ವರ್ಷಗಳಿಂದ ಸ್ಟ್ರಗಲ್ ಮಾಡಿದ್ರು, ಅವರು ಒಂದು ಹವಾದಾಗ ಬರಂಗಿಲ್ಲ, ಅವ್ರು ಟ್ರೆಂಡಿಂಗ್ ಬರಲ್ಲ, ಅವ್ರಿಗೆ ಫಾಲೋವರ್ಸ್ ಬರಲ್ಲ. ಈ ಹುಡುಗಿ ಒಂದು ನಾರ್ಮಲ್ ಹಾಡಿ ಅದನ್ನ ಟ್ರೋಲ್ ಮಾಡಿ ಇಡೀ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಎಲ್ಲ ಸತ್ಯ ನಾಶ ಆಗ್ಯಾವ ನೋಡ್ರಿ. ಅಂತದ್ರಾಗ ಒಂದ್ ಈ ಹಾಡ್ ಹಾಡಿ ಬೆಂಕಿ ಅಂದ್ರೆ ಬೆಂಕಿ ಆಗ್ಬಿಟ್ಟ ಹುಡುಗಿ. ಸೊ ಎಲ್ಲ ಒಂದ್ ಕಡೆ ಸಿಂಗರ್ಸ್, ಒರಿಜಿನಲ್ ಸಿಂಗರ್ಸ್ ವ್ಯಾಲ್ಯೂ ಕೊಡಂಗಿಲ್ಲ. ಈ ಹುಡುಗಿನ ತಗೊಂಡು ಎಲ್ಲಾ ಕಡೆನೂ ಎಲ್ಲ ಇಂಟರ್ವ್ಯೂ ಮಾಡತ್ತಾರಪ್ಪ. ನೋಡಿದ ಈ ಹುಡುಗಿ ಬಗ್ಗೆ ಎಲ್ಲ ಒಂದ್ ಕಡೆ ನೋಡ್ರಿ, ಹಾಡಿದ್ದೆ ಒಂಥರ ಒರಿಜಿನಲ್ ಹಾಡಂತರು ಅಲ್ಲ. ಯಾಕಂದ್ರೆ ಶ್ರೇಯಾ ಘೋಷಲ್ ಹಾಡಿದ್ದ ಒಂದು ಹಾಡದನ್ನ. ಸೊ ಎಲ್ಲ ಒಂದ್ ಕಡೆ ಈ ಹುಡುಗಿ ನಾರ್ಮಲಿ ಹಾಡ್ ಹಾಡ್ಕೊಂಡ್ ಕಾಮಿಡಿ ಮಾಡಕ್ ಹೋಗಿ ಏನೋ ಟ್ರೆಂಡಿಂಗ್ ಆಗಿ ವೈರಲ್ ಆಗಿ ಅದನ್ನ ಇನ್ಸ್ಟಾಗ್ರಾಮ್ದಾಗ, ಯೂಟ್ಯೂಬ್ನಾಗ, ಫೇಸ್ಬುಕ್ನಾಗ ಸತ್ಯಾನಾಶ ಮಾಡಿ ಆ ಹುಡುಗಿ ಹೋಗಿ ಇಂಟರ್ವ್ಯೂ ಕೊಟ್ಟು ಆ ಹುಡುಗಿ ಹೆಂಗ್ ಮಾಡಿದ್ರಿ, ಏನ್ ಮಾಡಿದ್ರಿ ಅಲ್ಲ ಸ್ಟ್ರಗಲ್ ಮಾಡಿ ಹೊಯ್ಕೊಳತ್ತಾರ ಮಂದಿ. ಅವ್ರಿಗೆ ಒಂದು ಫಾಲೋವರ್ಸ್ ಆಗತ್ತಿಲ್ಲ, ಒಂದು ಇಂಟರ್ವ್ಯೂ ಸಿಗತ್ತಿಲ್ಲ ಎಲ್ಲ ಒಂದ್ ಕಡೆ. ಸೊ ಇಂಥ ಮಂದಿನ ನೀವು ಫೇಮಸ್ ಮಾಡ್ಬಿಡ್ತೀರಂದ್ರ ಸೊ ಅದು ಒಂದು ಈ ಒಂದ್ ಪ್ಯಾಟರ್ನ್ ಆದ್ರ. ಇನ್ನೊಂದ್ ಕಿರ್ಕಿರಿ ಏನಪ್ಪಾ ಅಂದ್ರೆ ಈ ಮಾಡೆಲ್ ಅಂದ್ರೆ ಗೂಗಲ್ ಜೆಮಿನಿದಾಗ ಒಂದು ಎಐದಾಗ ನೆಕ್ಸ್ಟ್ ಲೆವೆಲ್ ಬಂದ್ ಎಲ್ಲಾರು ಮಂದಿ ಅವ್ರ ಫೋಟೋ ಹಾಕಿ ತಳಗ ಕ್ಯಾಪ್ಷನ್ ಹಾಕ್ಬಿಟ್ರ ಅಂದ್ರೆ ದಡ್ಡ ಅಂತ ಎರಡ ಅಂದ್ರೆ ಹಬ್ಬ ಬಂದ್ರು 4ರಿಂದ 5 ಸೆಕೆಂಡ್ ನಾಗ ನಿಮ್ದು ಒಂದು ಫೋಟೋ ರಿಲೀಸ್ ಆಗ್ಬಿಡ್ತೈತಿ. ಒಂದು 3D model ದಾಗ ಅಥವಾ ಒಂದು ಸ್ಟ್ಯಾಚು ಗತಿ, ಒಂದು ಬಿಲ್ಡಿಂಗ್ ಕಟ್ಟಾತಿದ್ದವು, ಏನೋ ಒಂದು ನಾಲ್ಕೈದು ಲೆವೆಲ್ ನೆಕ್ಸ್ಟ್ ತಲಿ ಹಾಪ್ ಆಗೋ ಒಂದು ವಿಷಯ ನೋಡ್ರಿ. ಯಾಕಂದ್ರೆ AI last time Elon Musk ಹೇಳಿದಾರಿ, AI ಬಾಳ ಡೇಂಜರ್ ಐತಂದ್. ಯಾಕಂದ್ರೆ ನೋಡ್ರಿ, ಒಬ್ಬರೇ ಕೇವಲ ಬರೀ ಒಂದ್ 4ರಿಂದ 5 ಸೆಕೆಂಡ್ ನಾಗ ನಿಮ್ದು ಇಮೇಜ್ ಎಡಿಟ್ ಮಾಡಿ ಹೊರಗೆ ಹೋಗೋದ್ ಬಿಡ್ತೈತಿ. ಮೊದ್ಲೇ ಅದನ್ನ ಕಲಿಬೇಕಂತ ಎಷ್ಟೋ ಮಂದಿ ಸಾವಿರಾರು ರೂಪಾಯಿ ಕೊಟ್ಟ ಅದಕ್ಕೆ ಹೋಗಿ ಒಂದು ಕ್ಲಾಸ್ ಹಚ್ಚಿ, ಅದೊಂದು ಅನಿಮೇಷನ್ ಕ್ಲಾಸ್ ಹಚ್ಚಿ ಅದನ್ನೆಲ್ಲ ತಲೆ ತಗೊಂಡ್ಬರ್ತಿದಾರೆ, ಅದನ್ನ ಕಲಿತಿದಾರೆ. ಇವತ್ತಿನ ದಿವಸ ಹೆಂಗ ಆಗ್ಬಿಟ್ಟೈತೆ ಅಂದ್ರೆ ಬರೀ ಒಂದು ಫೋಟೋ ಹಾಕೋದಂತೆ, ಆಮೇಲೆ ಸ್ವಲ್ಪ ಕ್ಯಾಪ್ಷನ್ ಬರ್ಬಿಟ್ರೆ ಅಂದ್ರೆ ಪೂರಾ ಆಟೋಮೆಟಿಕ್ ಆಗಿ ಔಟ್ಪುಟ್ ಆಗಿ ನಿಮ್ದ ವಿಡಿಯೋ ಅಥವಾ ಇಮೇಜ್ ಹೊರಗೆ ಬರ್ತೈತಿ. ಎಲ್ಲ ಒಂದ್ ಕಡೆ ಹಿಂಗಾದ್ರೆ AI ಅಂದ್ರೆ ಡೇಂಜರ್ ಅಂದ್ರೆ ಈಗೂ ಹೇಳ್ತೀನಿ, AI is very dangerous ಐತಿ. ಯಾಕಂದ್ರ ಅದರಂತ ಡೇಂಜರ್ಸ್ ಯಾಕಲ್ಲ, ಯಾಕಂದ್ರೆ ಎದಕ್ಕಂದ್ರೆ ಬಾಳ ಜಾಬ್ಸ್ ಹೋಗ್ತಾವ ನೋಡ್ರಿ. ಓಪನ್ಲಿ ಐತಿ, ಇನ್ ಮೇಲೆ ಜಾಬ್ಸ್ ಅಂದ್ರು ಹೊಡತಂದ್ರು ಬಿತ್ತ. ಯಾಕಂದ್ರೆ ಎಡಿಟರ್ಸ್ಗೆ, ಯಾಕಂದ್ರೆ ಒಂದೊಂದ್ ಏನೋ ಒಂದು ಇಮೇಜ್ ಎಡಿಟ್ ಮಾಡಿ ಏನಾದ್ರು ಕೊಟ್ರೆ ಸಪೋಸ್ ಒಂದ್ 500ರಿಂದ 600 ರೂಪಾಯಿ ದುಡ್ಕೋತಿದಾರೆ ಅವ್ರು. ಅಥವಾ ವಿಡಿಯೋ ಎಡಿಟರ್ಗೆ ಒಂದು 3ರಿಂದ 4 ಸಾವಿರ ರೂಪಾಯಿ, ಸಣ್ಣ ಸಣ್ಣ ಯಾವ್ದೋ ಒಂದು ವಿಡಿಯೋ ಮಾಡಿದ್ರು ಒಂದು 3ರಿಂದ 4 ಸಾವಿರ ರೂಪಾಯಿ, ಒಂದು ದೊಡ್ಡ ವಿಡಿಯೋ ಮಾಡಿದ್ರು ಒಂದು 20,000 ರೂಪಾಯಿ ದುಡಿತಿದ್ದಾರೆ. ಎಲ್ಲ ಒಂದ್ ಕಡೆ ಇವತ್ತಿನ ದಿವಸ 5-6 ಸೆಕೆಂಡ್ ಬಂದು ಒಂದು ಫೋಟೋ ಎಡಿಟ್ ಆಗಿ ಒಂದು ಮಾಡೆಲ್ ಆಗಿ ಒಂದು 3D model ಆಗಿ ಹೊರಗ್ ಬಂತಂದ್ರೆ ಇನ್ನು ಏನೈತ್ರಿ ಫ್ಯೂಚರ್ ಅಂತ ನಾನು. ಯಾಕಂದ್ರೆ ಟೋಟಲಿ AI ಬಂದಂದ್ರು ಪೂರಾ ಸತ್ಯಾನಾಶ ಮಾರ್ಕೆಟ್ ಮಾಡ್ತೈತಿ. ಮಾರ್ಕೆಟ್ ಅಂದ್ರು ಪೂರಾ ಸತ್ಯಾನಾಶ ಆಕೈತಿ. ಯಾಕಂದ್ರೆ AI ಬಾಳ ಡೇಂಜರ್ ಐತ್ರಿ. ಯಾಕಂದ್ರೆ 5-6 ಸೆಕೆಂಡ್ ನಾಗ ನಿಮ್ಗೆ ಇಮೇಜ್ ಔಟ್ಪುಟ್ 3D model ಹೊರಗೆ ಹೋಗಿತ್ತಂದ್ರ ಅದನ್ನ ಒಬ್ರು 3D model ಮಾಡಾಕ ಎಷ್ಟು ಟೈಮ್ ಬೇಕಂತಂದ್ರ ಒಬ್ಬ ಎಡಿಟರ್ ಗೊತ್ತ, ಒಬ್ಬ ಡೆವಲಪರ್ ಗೊತ್ತ್ರಿ. ಯಾಕಂದ್ರೆ 3D model ನಂಗೆ ಹಾಕಿ ಅದಕ್ಕೊಂದು ಕ್ಯಾಲ್ಕುಲೇಷನ್ ಇರ್ತಾವ್ರಿ ಅವೆಲ್ಲ. ಸೊ ಇವತ್ತಿನ ದಿವಸ ಬರೀ 5-6 ಸೆಕೆಂಡ್ ನಾಗ ಬಂದ್ಬಿಡ್ತೈತಿ. ಲಿಟ್ರಲಿ ಹೇಳ್ತೀನಿ, ಈ ಹಾಡ್ ಹಾಡೋ ಹುಡುಗಿನೂ ಪ್ಲಸ್ ಈ 3D model ಅಂತೂ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಂತೂ ಅಲ್ಲಿ ಗೆವ್ವನತ್ರಿ, ಬರೀ ಇವ ಕಾಣತಾವ್, ಇವ್ ಬಿಟ್ರೆ ಏನ್ ಕಾಣತಿಲ್ಲ. ಸೊ ಅದಕ್ಕೆ ಹೇಳಕತ್ತೀನಿ, ಹುಚ್ಚಂದ್ರ ಹುಚ್ಚ ಸರ್. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್ ಎಲ್ಲ ತೆಗೆದ್ರು ಈ 3D model plus ಈ ಒಂದು ಹುಡುಗಿ ಹಾಡಿದ್ದು ಒಂದು ಮ್ಯಾಟರ್ ಬರತೈತಿ. ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಯಾರು ಸ್ಟ್ರಗಲ್ ಮಾಡತ್ತಾರ ಅವ್ರಿಗೆ ಫಾಲೋವರ್ಸ್ ಬರಂಗಿಲ್ಲ. ಹಿಂಗ ಟ್ರೋಲ್ ಆದಂತ ವ್ಯಕ್ತಿಗಳು ನೈಟ್ ನೈಟ್ ಫೇಮಸ್ ಆಕಾರ ಬಾಳ ಸರಂಗಿಲ್ಲ, ತಕ್ಕಂತ ಮಾಯ.